ಈ ಮಾಧ್ಯಮವನ್ನು ಕಲಾಶಾಲೆಗಳಿರ್ಬೋದು, ಕಲಾಸಕ್ತರಿರ್ಬೋದು, ಕಲೆಯನ್ನು ಕೊಂಡ್ಕೊಳ್ಳೋರು ಇರ್ಬೋದು, ಸ್ವಲ್ಪ ಅವಗಣನೆಗೆ ಒಳಪಡಿಸ್ತಾ ಇದ್ದಾರೆ ಅಂತ ನನಗೆ ಭಾವನೆ. ಮುದ್ರಣ ಕಲೆಯ ವಿವಿಧ ಪ್ರಕಾರಗಳನ್ನು ನೋಡುವಂಥ ಒಂದು ಅಪೂರ್ವ ಅವಕಾಶ ನಮ್ಮ ಬೆಂಗಳೂರಿನ ಹಾಗೂ ಕರ್ನಾಟಕದ ಕಲಾಸಕ್ತರಿಗೆ ದೊರಕಿದೆ. ಯಾಕಂದರೆ ಈ ಬಗೆಯ ಅಪರೂಪದ, ಅತ್ಯಂತ ವಿಶಿಷ್ಟದ, ಅತ್ಯಂತ ಗುಣಾತ್ಮಕವಾದ ಈ ಪ್ರದರ್ಶನ ಇದೆಯಲ್ಲ, ಪ್ರಿಂಟ್ ಮೇಕಿಂಗ್ ಮಾಧ್ಯಮ ನಮ್ಮ ದೃಶ್ಯ ಕಲೆಯಲ್ಲಿನ ಒಂದು ಪ್ರಕಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಮಾಧ್ಯಮವನ್ನು ಕಲಾಶಾಲೆಗಳಿರ್ಬೋದು, ಕಲಾಸಕ್ತರಿರ್ಬೋದು, ಕಲೆಯನ್ನು ಕೊಂಡ್ಕೊಳ್ಳೋರು ಇರ್ಬೋದು, ಸ್ವಲ್ಪ ಅವಗಣನೆಗೆ ಒಳಪಡಿಸ್ತಾ ಇದ್ದಾರೆ ಅಂತ ನನಗೆ ಭಾವನೆ. ಈ ದೃಷ್ಟಿಯಿಂದ ಈ ಒಂದು ಪ್ರಿಂಟ್ ಮೇಕಿಂಗ್ ಮಾಧ್ಯಮವನ್ನು ಹೆಚ್ಚು ಪ್ರೋತ್ಸಾಹಿಸಬೇಕು, ಅದನ್ನು ಹೆಚ್ಚು ಚಲಾವಣೆಗೆ ತರಬೇಕನ್ನುವಂಥ ದೃಷ್ಟಿಯಿಂದ ಕೇಂದ್ರ ಲಲಿತ ಕಲಾ ಅಕಾಡೆಮಿ ಕರ್ನಾಟಕ ಚಿತ್ರಕಲಾ ಪರಿಷತ್ತಿನ ಸಹಯೋಗದೊಂದಿಗೆ ಈ ಅಂತಾರಾಷ್ಟ್ರೀಯ ಮುದ್ರಣ ಬಿನಾಲೆಯನ್ನು ಏರ್ಪಾಟು ಮಾಡಿದೆ. ಈ ತಿಂಗಳ ಹತ್ತರಿಂದ ಮೂವತ್ತರವರೆಗೆ ನಡೆಯುವಂಥ ಈ ಒಂದು ಅಂತಾರಾಷ್ಟ್ರೀಯ ಕಲಾ ಪ್ರದರ್ಶನದಲ್ಲಿ ಸುಮಾರು ಹದಿನಾಲ್ಕು ದೇಶಗಳ ಕಲಾವಿದರು ಭಾಗವಹಿಸಿದ್ದಾರೆ. ಇನ್ನೂರೈವತ್ತಕ್ಕೂ ಹೆಚ್ಚು ಕಲಾಕೃತಿಗಳಿರುವ ಈ ಒಂದು ಕಲಾ ಪ್ರದರ್ಶನದಲ್ಲಿ ಎಚ್ಚಿಂಗ್ ಮಾಧ್ಯಮ ಇರ್ಬೋದು, ಲಿಥೋಗ್ರಫಿ ಇರ್ಬೋದು, ವುಡ್ ಕಟ್ ಇರ್ಬೋದು, ಹಾಗೆ ಮುದ್ರಣ ಕಲೆಯ ವಿವಿಧ ಪ್ರಕಾರಗಳನ್ನು ನೋಡುವಂಥ ಒಂದು ಅಪೂರ್ವ ಅವಕಾಶ ನಮ್ಮ ಬೆಂಗಳೂರಿನ ಹಾಗೂ ಕರ್ನಾಟಕದ ಕಲಾಸಕ್ತರಿಗೆ ದೊರಕಿದೆ. ಯಾಕಂದರೆ ಈ ಬಗೆಯ ಅಪರೂಪದ, ಅತ್ಯಂತ ವಿಶಿಷ್ಟದ, ಅತ್ಯಂತ ಗುಣಾತ್ಮಕವಾದ ಈ ಪ್ರದರ್ಶನ ಇದೆಯಲ್ಲ, ಇದು ಇನ್ನು ಮುಂದೆ ಸದ್ಯ ಹಲವಾರು ವರ್ಷಗಳಲ್ಲಿ ಬೆಂಗಳೂರಿಗೆ ಸಿಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಈ ಹಾಗಾಗಿ ಈ ಅದ್ವಿತೀಯ ಪ್ರ ಕಲಾ ಪ್ರದರ್ಶನವನ್ನು ರಾಜ್ಯದ ಕಲಾಸಕ್ತರೆಲ್ಲರೂ ಬಂದು ನೋಡಬೇಕು ಅಂತ ಭಾವಿಸ್ತೇನೆ. ಹಾಗೆಯೇ ಈ ಒಂದು ಕಲಾ ಪ್ರದರ್ಶನದ ಜೊತೆಗೆ ಈ ತಿಂಗಳ ಇಪ್ಪತ್ತ್ಮೂರರಿಂದ ಮೂವತ್ತರವರೆಗೆ ನಾವು ಒಂದು ರಾಷ್ಟ್ರ ಮಟ್ಟದ ಪ್ರಿಂಟ್ ಮೇಕಿಂಗ್ ಶಿಬಿರವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಶಿಬಿರದಲ್ಲಿ ದೇಶದ ಪ್ರಖ್ಯಾತ ಇಪ್ಪತ್ತು ಕಲಾವಿದರು ಭಾಗವಹಿಸಿ ಇಲ್ಲಿ ತಮ್ಮ ಪ್ರಿಂಟ್ ಮೇಕಿಂಗ್ ಕಲಾಕೃತಿಗಳನ್ನು ರಚನೆ ಮಾಡ್ತಾರೆ. ಹಾಗಾಗಿ ಈ ಕಲೆಯ ಬಗ್ಗೆ ಆಸಕ್ತಿ ಇರೋರು ಎಲ್ಲರೂ ಬಂದು ಈ ಪ್ರದರ್ಶನವನ್ನು ವೀಕ್ಷಿಸಬೇಕು. ಹಾಗೆಯೇ ಈ ಒಂದು ಮುದ್ರಣ ಕಲೆಯ ಶಿಬಿರ ಏನಿದೆ ಅದರಲ್ಲಿ ಕಲಾಕೃತಿ ರಚನೆಯ ಪ್ರಕ್ರಿಯೆಗಳನ್ನು ನೋಡಿ ಒಟ್ಟಿನಲ್ಲಿ ತಾವು ಈ ಕಲೆಯ ಬಗ್ಗೆ ಹೆಚ್ಚಿನ ಆಸಕ್ತಿ ಬೆಳೆಸ್ಕೊಳ್ಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.